ಗದಗ್ ನಗರದ ಬೆಟಗೇರಿಯ ಶರಣ್ ಬಸವೇಶ್ವರ ನಗರದಲ್ಲಿ ನಡೆದ ಘಟನೆ. ಪೆಟ್ರೋಲ್ ಬಂಕ್ ಸಿಬ್ಬಂದಿಗೆ ಖಾರದ ಪುಡಿ ಎರಚಿ ಹಲ್ಲೆ ಮಾಡಿ ನಗದು ದೋಚಿ ಪರಾರಿಯಾದ ಘಟನೆ. ಶ್ರೀ ಸಾಯಿ ಪೆಟ್ರೋಲ್ ಬಂಕ್ನಲ್ಲಿ ಈ ಘಟನೆ ನಡೆದಿದೆ. ತಡರಾತ್ರಿ ಮೂರು ಜನ ದುಷ್ಕರ್ಮಿಗಳು ತಂಡವೊಂದು ಪೆಟ್ರೋಲ್ ಬಂಕ್ಗೆ ಬಂದಿದೆ ಎನ್ನಲಾಗಿದೆ. ಬಂಕ್ ಸಿಬ್ಬಂದಿ ಫಕೀರೇಶ ಕೊಠಡಿಯೊಳಗೆ ಮಲಗಿದ್ದಾನೆ. ಕೊಠಡಿ ಗಾಜು ಒಡೆದು ಒಳಗೆ ನುಗ್ಗಿದ ದುಷ್ಕರ್ಮಿಗಳು ಸಿಬ್ಬಂದಿಗೆ ಫಕೀರೇಶ ಕಣ್ಣಿಗೆ ಖಾರದ ಪುಡಿ ಎರಚಿದ್ದಾರೆ. ನಂತರ ಅಲ್ಲಿರುವ ಕುರ್ಚಿ ಟೇಬಲ್ನಿಂದ ಹಲ್ಲೆ ಮಾಡಿ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ ಎನ್ನಲಾಗಿದೆ. ಈ ಎಲ್ಲ ಸತ್ಯಾಂಶವನ್ನು ಈ ಸಿಬ್ಬಂದಿ ಫಕೀರೇಶನೇ ಕೇಳೋಣ ಬನ್ನಿ.
ನಿನ್ನೆ ರಾತ್ರಿ 2 ಗಂಟೆಗೆ ಕಳ್ಳರು ಬಂದಿದ್ದರು ಸರ್. ನಿನ್ನೆ ಪೆಟ್ರೋಲ್ ಬಂಕಿಂಗ್ ಕಲೆಕ್ಷನ್ ಅಷ್ಟು ಹೋದಾರ್ರಿ. ನನ್ನ ಕೈಯಿಂದ ಮೂರು ಮಂದಿ ಕಳ್ಳರು ಬಂದಿದ್ದರು ರೀ. ಪೂರ್ತಿ ಫ್ರಂಟ್ ಗ್ಲಾಸ್ ಅಷ್ಟು ಹೊಡೆದು ನನ್ನ ಕೈಲೇ ನನ್ನ ಕಣ್ಣಾಗ ಕಾರ್ಪುಡಿ ಗೊಜ್ಜಿ, ನೀ ಕಲೆಕ್ಷನ್ ರೊಕ್ಕ ಕೊಡ್ಲಿಕ್ಕಂದ್ರೆ ಪೂರ್ತಿ ನಿನ್ಗೆ ಸಾಯಿಸ್ತೀನಿ ಅಂತಂದು ಹೆದರ್ಸಿ ನನ್ನ ಕಡೆದು ಅಷ್ಟು ರೊಕ್ಕ ಹೋದಾರ್ರಿ. ಟ್ರಿಜರಿ ಹೊಡೆದಾರ್ರಿ, ಗ್ಲಾಸ್ ಹೊಡೆದಾರ್ರಿ. ಮೂರು ಮಂದಿ ಬಂದು ನನ್ನ ಮ್ಯಾಗ ಟೇಬಲ್ ಕುರ್ಚಿ ಎಲ್ಲ ಎತ್ತಾಕಿ ಹೋಗ್ಯಾರ ಸರ್. ಮೂರು ಮಂದಿ ಹೋಗ್ಯಾರ. ಕದ ಮುಚ್ಚಿದ್ದೆ ಸರ್, ಮುಕ್ಕೊಂಡಿದ್ದೀನಿ ರೀ ನಾನು ರೀ. ಅವ್ರು ಬಂದು ಕದ ಒಡೆನಾದು ಪೂರ್ತಿ ಒಡೆದು ಬಿಡ್ತ್ರಿ. ಅದು ಏನು ತುಂದು ಹೊಡೆದ್ರು ಗೊತ್ತಿಲ್ಲ ರೀ, ಪೂರ್ತಿ ಅದು ಪುಡಿ ಪುಡಿ ಆಗ್ಬಿಡ್ತ್ರಿ ಕದ ರೀ. ಆತು ಆಮೇಲೆ ಎಚ್ಚರ ಆತ್ರಿ ನಂಗೆ ರೀ. ಎಚ್ಚರಾಗನ ಅವ್ರು ಏನು ಮಾತಾಡಿಲ್ಲ ರೀ, ಸೀದಾ ಕಣ್ಣಿಗೆ ಕಾರ್ಪುಡಿ ಉಗ್ಗಿದ್ರಿ ಅವ್ರು. ಉಗ್ಗಿ ನಿನ್ನ ಕಡೆ ರೊಕ್ಕ ಎಷ್ಟು ಅದ ಕೊಡು, ಇಲ್ಲಿಕಂದ್ರೆ ನಾನು ನಿನ್ಗೆ ಉಳ್ಸಲ್ಲ ಅಂತಂದ್ರೆ ಅವ್ರು. ಅದು ಇಷ್ಟ ಅಂತ ಎನ್ಸಿಲ್ಲ ಸರ್. ಒಟ್ಟು ಒಂದು 4 ತಾಸಿನ ಕಲೆಕ್ಷನ್ ಸರ್ ಅದು. 7 ಗಂಟೆಲಿಂದ 10:30 ಮಟ ನೋಡ್ರಿ. ಅಷ್ಟು ಕಲೆಕ್ಷನ್ ಆಗಿದ್ ರೊಕ್ಕ ಅಷ್ಟು ಅದ್ರಾಗ ಐತ್ರಿ ಅದ್ರಿ ಸರ್. ಅವರು ಪೂರ್ತಿ ಭಾಷೆ ಕನ್ನಡ ಎಳೆದು ಎಳೆದು ಮಾತಾಡ್ತಿದ್ರಿ ಅವ್ರು. ನಮ್ಗತೆ ಮಾತಾಡ್ತಿಲ್ರಿ, ಪೂರ್ತಿ ಮಾತು ಎಳೆದು ಮಾತಾಡ್ತಿದ್ರಿ ಅವ್ರು. ಪೂರ್ತಿ ಚೊಕ್ಕ ಆಚೆ ಕನ್ನಡನೂ ಮಾತಾಡ್ತಿದ್ರು. ರೊಕ್ಕ ಕಸ್ಕೊಂಡು ಹೋಗ್ಯಾರ್ರಿ, ಮತ್ತೇನಿಲ್ಲ ಮಾಡಿಲ್ಲ ಸರ್. ಕಣ್ಣಿಗೆ ಕಾರ್ಪುಡಿ ಹೋಗ್ಯಾರ್ರಿ, ನನ್ನ ಕಣ್ಣು ಕಂಡಿಲ್ರಿ ಅವ್ರಿಗೆ. ಇಂಥವ್ರ ಅಂತ ನಂಗೆ ಗುರ್ತ ಇಡೋದು ಆಗಲ್ಲ ಸರ್. ರೊಕ್ಕ ಕಸ್ಕೊಂಡು ಹೋಗ್ಯಾರ್ರಿ, ಮತ್ತೆ ಏನಿಲ್ಲ ರೀ. ಪೊಲೀಸರಿಗೆ ಏನು ನನ್ನ ಫೋನು ಕಸ್ಕೊಂಡು ಹೋಗ್ಯಾರ್ರಿ ಅವ್ರು. ಪೊಲೀಸ್ ಯಾರಿಗೂ ಫೋನ್ ಮಾಡಕ್ಕೆ ನನ್ನ ಕಡೆ ಫೋನ್ ಇದ್ದಿದ್ದಿಲ್ಲ ರೀ. 4 ಗಂಟೆಗೆ ಏನೈತಿ ಇಲ್ಲಿ ನಮ್ಮ ಪರಿಚಯದವ್ರು ಒಬ್ರು ಬಂದ್ರಿ. ಪರಿಚಯದವ್ರು ಬಂದ್ರೆ ಮಾಲಕರಿಗೆ ಫೋನ್ ಹಚ್ಚಿದ್ದೀನಿ ರೀ. ಮಾಲಕರಿಗೆ ಫೋನ್ ಹಚ್ಚಿದೆ, ಮಾಲಕರು ರಿಸೀವ್ ಮಾಡಿಲ್ಲ. ಮ್ಯಾನೇಜರ್ಗೆ ಹಚ್ಚಿದ್ದೀನಿ ರೀ. ಆಮೇಲೆ ಈ ಕಟ್ಟ ಇವು 6:30 7 ಗಂಟೆ ಆಗಿತ್ತು ರೀ. ಅವಾಗ ಮಾಲಕರು ಬಂದ್ರು. ಬಂದಿಂದ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದ್ರು.